ಫೋನ್ ಮಾಡಿದ್ರ ಫೋನ್ ಎತ್ತವಲ್ರಿ. ಅದ್ ನಮಗೇನು ಆಯ್ತು, ರೊಕ್ಕ ರೂಪಾಯಿ ಕೇಳಲ್ಲ, ಆಗಲ್ಲ, ಉಪವಾಸ ಬಿದ್ದಿಲ್ಲ. ಇಷ್ಟು ಬಿಡ್ರಿ ನೀರು 16 ಇಷ್ಟು ಬಿಟ್ಟು ನೀರು ಕೇಳಿದ್ರ ಅವ್ರು ಜೈಗಳು AW ಏನಂತಾರ, ಏ ನಾವು ಬಿಡೋದು ಇಷ್ಟೇ ನೋಡಿ, ಯಾರು ಏನ್ ಮಾಡ್ಕೊಂತ ಸುಮ್ಕೊಂಡ್ ಮಾಡ್ತೇನಂತ ಅಂದ್ರೆ ನಾವು ಓಟ್ ಹಾಕಿ ಏನ್ ಫಲ ದೇವ್ರ?
ಅದಕ್ಕೆ ಅಕ್ಕಿಗೆ ಒಂದು ಜೋಡಿ ಮಾತಾಡ್ಬೇಕು, ಮತ್ತೆ ಅಧ್ಯಕ್ಷರು ಮಾತಾಡ್ಬೇಕು.
ಅಲ್ಲಿ ಎತ್ತವಲ್ಲ ಫೋನ್
MLA ಅವರು.
ಯಾರು ಫೋನ್ ಮಗನಿಗ ಮಗನಿದ್ರೆ ಸ್ವಿಚ್ ಆಫ್ ಇಟ್ಕೊಂಡು ಯಾವಾಗ ಎಲ್ಲಿ ಇರ್ತಾನೆ? ನಮಗೇನ್ ಬೇಕಾಗಿ ಹೊಲಕ್ ನೀರ್ ಬೇಕು. ನಾವು ರೊಕ್ಕ ರೂಪಾಯಿ ತಗೊಂಡು ಏನ್ ಮಾಡೋದು? ಈ ಬೇಕು
ಆ MLA ಇಂದ ನಿಮ್ಗೆ ಏನ್ ರೆಸ್ಪಾನ್ಸ್ ಬಂದಿಲ್ಲ?
ಒಂದರಿ ನೀರು 14 ಇಷ್ಟು ಬಿಡ್ರಿ.
16.
ಹಾ, 14 ಇಷ್ಟು ಬಿಡ್ರಿ. ಈ ಜೈಗಳು ಮಾಡಿದ್ರ ನಾವು ಬಿಡೋದು ಇಷ್ಟೇ ನೋಡಿ, ಯಾರಿಗೆಲ್ಲ ವೆಹಿಕಲ್ ತಗೋತೇವೆ. ಆ KW ಯಾರ ಇಷ್ಟ ಏನಂತ
ಬುಕ್ ಬುಕ್ ಕೊಡು.
ಈಗ ಬಂದ್ರ ಎಂತವಂದ್ರ ಹಂಗೆ ಏನ್ ಹೇಳೋ ಪಾಸ್ಗಳು.
ಇಲ್ಲಪ್ಪ, ಬ್ರದರ್, ನಿನ್ನ ಹೆಸರು ಬರ್ಕೊಂತೀವಿ, ನಿನ್ನ ಊರು ಬರ್ತದೆ.
ಬರ್ತಾರೆ, ಆರಾಮ್ ಬರ್ತಾರೆ.
ಕಾಂಟ್ಯಾಕ್ಟ್ ಮಾಡೋಣ.
ಅಲ್ಲ, ಸೋತ್ರೆ 2 ಎಕರೆ ಹೊಲ ಕೊಡ್ತೀನಿ ಅಂತ ಹೇಳಿನಿ, ಗೆದ್ದಳಲ್ಲ. ನನಗೆ ಏನು ಫೋನ್ ಸಮಿತಿ ಆಗ್ತಾವ. ಬೀಳ್ಬಿದ್ದು ಹೊಲ 2 ಎಕರೆ ಹೊಲ ಕೊಡ್ತೀನಿ ಅಂತ ಹೇಳಿ ನಂದೇನು ಕಂಡಂಗ ಆಸ್ತಿಲ್ಲ, ಇರೋದು 10 ಎಕರೆ. ಬೀಳ್ಬಿದ್ದು 2 ಎಕರೆ ಕೊಡ್ತೀನಿ, ಗೆದ್ರೆ ನೀನೇನು ಸೋತ್ರ ಕೊಡ್ತೀನಿ, ಗೆದ್ರೆ ನೀ ಏನ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ನಾವು ಸಭೆಗೆ ಹೇಳಿ.
ಮಾರ್ಕ್ ಮಾಡ್ಕೊಂಡು ಫಸ್ಟ್.
ನಮ್ಮನ್ನೆಲ್ಲಾರು ಬಿಟ್ಟಾಗ ಏನಾರ ಸೈಡಿಗೆ ನಿಂತಾರ ಕೊಡ್ ತಕೊಂಡ್ರ ಅವ್ರಿಗೆ ಕೆಲಸ ಕೊಟ್ಟಿವಿ, ನಾವು ಬೆಳ್ಕೊಂತಿದ್ವಿ, ರೊಕ್ಕಲ್ಲ ನಮ್ಮಲ್ಲಿ. ನಮ್ಗೆ ಕೇಳೋದ್ ಕೆಲಸ ಕೊಟ್ಟು ಊರಾಗ ಇನ್ನೊಬ್ಬ ಬಂದು ಜಂಗಲ್ ಬಿಲ್ಡಿಂಗ್ ಮಾಡ್ತಾನ ಅಲ್ಲಿ ಹೋಗಿ. ನಾನು ನನ್ನ ಕೈಲಿ ಸಿಕ್ಕಿಲ್ಲ. 20 ಲಕ್ಷ ಫೋನ್ ಪೇ 20 ಲಕ್ಷ ಹೋಗಿ ನಾ ಮಾಡ್ತೀನಿ.
ನಿನ್ನ ಅನಿಸಿಕೆ ಆಯ್ತು ಬ್ರದರ್. ನಿನ್ನ ಅನಿಸಿಕೆ ಆಯ್ತು.
ಅಣ್ಣನ ಮರ್ಯಾದೆ ಕೊಟ್ಟಿವಿ ನಾವು ಆಕೆ. ಅವತ್ತ ಕೈ ಕಾಲು ಹಿಡ್ಕಕ್ ಬರ್ತದ, 15 ಸಲ ಮರ್ಯಾದೆ ಕೊಟ್ಟಿವಿ ನಾವು. ಊರಾಗ ಅನಾಜಾರಿ ಹುಡುಗಿ ಕೊಡಂತ ಹೇಳಿ ಫೋನ್
ಸಭೆ ಕರೆದ ಉದ್ದೇಶ.
ಬರ್ಕೊಡ್ತೀನಿ, ನಾನೇನು ಒಳಗಿಟ್ರೆ ಇಟ್ರಲ್ಲಿ. ಅಲ್ಲ, ನಾನೇ ಸ್ವಂತ ಪರ್ಪಲೆ ಐತಿ, ನಾನೇ ತಾಡ್ಪಲ ಹಾಕ್ಸಿ ನಮ್ಮೂರ ಒಂದೊಂದು ಕಟ್ಟಡ ಮಾಡಿಸಿ ನಾನೇ ಮಾಡಿಸಿ. ಬಾರ ತಮ್ಮತ್ತಿ ಮುಂದೆ ಹೇಳ್ತೀನಿ ಬಾರ.
ಕಾರ್ಯಕರ್ತರಿಗೆ ಕಷ್ಟ ಆದಂತ ಸಭೆ ಕರೆದ ಅಧ್ಯಕ್ಷ.
ಅಲ್ಲ, ಅಟಲ್ ಮರ್ಯಾದೆ ಕೊಟ್ಟು ಅಂತ ಹೇಳ್ತಲ್ಲ ನಾನು ಸುಳ್ಳು ಹೇಳ್ತೀನಿ.
ಹೌದಾ?
ನಾನು ಇಲ್ಲೇ ಜಗಳ ಆಡೋದಿಲ್ಲ. ಆಯ್ತು, ನಮ್ಗೆ KRS ಮಾಡ್ಲಾರ್ದ ಕೇಳ್ತೈತಿ. ನಾನು ಆಯ್ತು, ನಾನು 10 ರೂಪಾಯಿ ನನಗೆ ಆಯ್ತು ಬದುಕದಲ್ಲ.